Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ಗೃಹ ಪ್ರವೇಶದ ದಿನ ಮಾರ್ನಿಂಗ್ ಪೂಜೆ ಏನಿತ್ತು ಅದರ ಕಂಟಿನ್ಯೂಷನ್ ವ್ಲಾಗು. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಅಂಥವರು ಹೋಗಿ ಒಂದ್ಸಲ ಗೃಹ ಪ್ರವೇಶದ ಪಾರ್ಟ್ 1, ಪಾರ್ಟ್ 2 ವಿಡಿಯೋನ ನೋಡಿ. ಹಾಗೆಯೇ ನನ್ನ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಯಾಕೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಲಾಸ್ಟ್ ವ್ಲಾಗ್ನಲ್ಲಿ ಗೃಹಪ್ರವೇಶ ಹಾಗೂ ಹಾಲು ಉಕ್ಕಿಸೋ ಶಾಸ್ತ್ರದ ಬಗ್ಗೆ ತಿಳಿಸಿದ್ದೆ. ಇವಾಗ ನೆಕ್ಸ್ಟ್ ಶಂಕು ಪೂಜೆ ಹಾಗೂ ಗಣಪತಿ ಹೋಮ ಹೇಗೆಲ್ಲ ಆಯಿತು ಅಂತ ತಿಳಿಸ್ತೀನಿ. ಮೊದಲಿಗೆ ನೀವು ನೋಡ್ತಿರ್ಬೋದು, ಶಂಕುಗೆ ಪೂಜೆ ಮಾಡ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಶಂಕು ಅಂದರೆ ಏನು ಅಂತ ಕೆಲವರಿಗೆ ಗೊತ್ತೇ ಇರೋದಿಲ್ಲ. ಹಾಗೆಯೇ ಎಲ್ಲ ಗೃಹ ಪ್ರವೇಶದಲ್ಲೂ ಈ ಪೂಜೆನ ಮಾಡೋದಿಲ್ಲ, ಕೆಲವರಷ್ಟೇ ಇದನ್ನು ಮಾಡ್ತಾರೆ. ನನಗೆ ತಿಳಿದಿರೋ ಪ್ರಕಾರ ನಮ್ಮ ಹಳ್ಳಿಗಳ ಕಡೆ ಈ ಪೂಜೆ ಮಾಡೇ ಮಾಡ್ತಾರೆ. ಇನ್ನು ಕೆಲವು ಕಡೆ ನಾವು ಮನೆ ಕಟ್ಟೋದಕ್ಕೂ ಮುಂಚೆನೇ ಭೂಮಿ ಪೂಜೆ ಅಥವಾ ಗುದ್ಲಿ ಪೂಜೆ ಏನು ಮಾಡ್ತೀವಿ ಅವತ್ತಿನ ದಿನನೇ ಶಂಕುಸ್ಥಾಪನೆನ ಕೂಡ ಮಾಡ್ತಾರೆ. ಅದು ನಮ್ಮ ಹೆಸರು ಬಲ ಅಂತಂದರೆ ಮನೆ ಯಜಮಾನ ಆಗಿರ್ಬೋದು ಅಥವಾ ಹಸ್ಬೆಂಡ್ ಆಗಿರ್ಬೋದು, ಅವರ ಒಂದು ಹೆಸರು ಬಲಕ್ಕೆ ಶಾಸ್ತ್ರ ಯಾವ ರೀತಿ ಬರುತ್ತೆ ಹಾಗೆ. ಇನ್ನು ಕೆಲವರು ಈ ರೀತಿ ಗೃಹ ಪ್ರವೇಶದ ದಿನ ಮಾಡ್ತಾರೆ. ಸೊ ನಾವು ಕೂಡ ಗೃಹ ಪ್ರವೇಶದ ದಿನ ಮಾಡ್ತಿದ್ದೀವಿ. ಯಾಕಂದರೆ ನಮ್ಮದು ಅಪಾರ್ಟ್ಮೆಂಟು, ಓನ್ ಹೌಸ್ ಅಲ್ಲ. ಸೊ ಹಾಗಾಗಿ ಗುದ್ಲಿ ಪೂಜೆ ಆಗಿರ್ಬೋದು, ಭೂಮಿ ಪೂಜೆ ಆಗಿರ್ಬೋದು, ಇದು ಯಾವುದೂ ಇರೋದಿಲ್ಲ. ಅದನ್ನು ಬಿಲ್ಡರ್ ಕಡೆಯಿಂದ ಮುಂಚೆ ಮಾಡಿರ್ತಾರೆ ಆಲ್ರೆಡಿ. ಸೊ ಹಾಗಾಗಿ ನಾವು ಕೂಡ ಈ ಪೂಜೆನ ಇವತ್ತು ಗೃಹ ಪ್ರವೇಶದ ದಿನ ಇಟ್ಕೊಂಡಿದ್ದೀವಿ. ಕೆಲವರಿಗೆ ಈ ಶಂಕು ಅಂತಂದರೆ ಏನು ಅಂತ ಗೊತ್ತಿರೋದಿಲ್ಲ. ಶಂಕು ಅಂತಂದರೆ ಕೆಳಗಡೆ ಒಂದು 4 ಮುಖ ಇರುತ್ತೆ, ಅದನ್ನು ಬ್ರಹ್ಮ ಅಂತ ಕರೀತಾರೆ. ಮಧ್ಯದಲ್ಲಿ 8 ಮುಖ ಇರುತ್ತೆ, ಅದನ್ನು ವಿಷ್ಣು ಅಂತ ಕರೀತಾರೆ. ಮೇಲ್ಗಡೆ ಶಿವಲಿಂಗದ ಆಕಾರ ಇರುತ್ತೆ, ಹಾಗಾಗಿ ಇದನ್ನು ಲಿಂಗಾಕಾರ ಅಂತ ಹೇಳ್ತಾರೆ. ಈ ಮೂರು ಸೇರಿದ್ರೇನೆ ಮಾತ್ರ ಅದು ಶಂಕು ಅಂತ ಹೇಳೋದಕ್ಕೆ ಸಾಧ್ಯ. ಇದನ್ನು ಮಾಡೋದ್ರಿಂದ ಮನೆಗೆ ಇದನ್ನು ಹಾಕೋದ್ರಿಂದ ಮನೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಸೊ ಆ ರೀಸನ್ಗೆ ನಾವು ಇದನ್ನು ಮಾಡ್ತಾ ಇರುವಂಥದ್ದು. ಇದು ಕೆಲವೊಬ್ಬರಿಗೆ ಅವರ ಜಾತಕದ ಪ್ರಕಾರ ಕೆಳಗಡೆ ನೆಲದ ಮೇಲೆ ಬರುತ್ತೆ. ನಮ್ಮನೇಲಿ ನನ್ನ ಹಸ್ಬೆಂಡ್ಗೆ ಶಾಸ್ತ್ರವನ್ನು ಕೇಳಿದಾಗ ಗೋಡೆಯಲ್ಲಿ ಬಂದಿದೆ. ಸೊ ಹಾಗಾಗಿ ನೈಟ್ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ರು, ಗೋಡೆ ಎಲ್ಲ ಹೋಲ್ ಮಾಡಿಕೊಂಡು. ಹಾಗೆಯೇ 5 ಕಳಶವನ್ನು ಕೂಡ ರೆಡಿ ಮಾಡಿದರು. ಇದನ್ನು ಮಾಡೋರು ಯಾರು ಓಜಿಗಳಿರ್ತಾರೆ ಅವರನ್ನ ನಾವು ನಮ್ಮ ಅಜ್ಜಿ ಊರಿಂದ ಕರೆಸಿದ್ವಿ. ಅವ್ರಿಗೆ ನಾವು ದಕ್ಷಿಣೆಯಾಗಿ ಪೂಜೆಗೆ ಅಂತ ಹೇಳಿ ಒಂದು ಹಿತ್ತಾಳೆ ಅಂಡೆ ತರಬೇಕು ಅಂತ ಹೇಳಿದರು. ಹಾಗೆ 5 ಚೊಂಬು, ಒಂದು ತಟ್ಟೆ, ಅವರಿಗೆ ವಸ್ತ್ರ, ಇದನ್ನೆಲ್ಲ ತರಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಮುಂಚೆನೇ ಅವರು ಏನೇನು ಪೂಜೆ ಐಟಮ್ಸ್ ಬೇಕು ಅಂತ ಹೇಳಿ ನಮಗೆ ಸ್ಲಿಪ್ಪನ್ನು ಕೊಟ್ಟಿದ್ರು. ಸೊ ಅದನ್ನೆಲ್ಲ ನಾವು ತಂದಿಟ್ಟಿದ್ವಿ.
ಪೂಜೆ ಆದ ನಂತರ ನಾವೇನು ಅವ್ರಿಗೆ ತಂದಿರ್ತೀವಿ ಅದನ್ನೆಲ್ಲ ಅವರೇ ತಗೊಂಡು ಹೋಗ್ತಾರೆ. ಅವರೇನೇ ಇಷ್ಟಪಟ್ಟು ಕೇಳಿದರೂ ಕೂಡ ನಾವು ಅದನ್ನು ಸಂತೃಪ್ತಿಯಿಂದ ಕೊಡಬೇಕು ಅನ್ನೋವಂಥದ್ದು ಒಂದು ವಾಡಿಕೆ. ಯಾವುದನ್ನು ಇಷ್ಟ ಇಲ್ಲದೇನೆ ಕೊಡಬಾರ್ದು. ಸೊ ಹಾಗಾಗಿ ಅವ್ರು ಏನೇ ಕೇಳಿದ್ರು ಕೂಡ ನಾವು ಎಲ್ಲವನ್ನ ತಂದು ಕೊಟ್ಟಿದ್ವಿ. ಇಲ್ಲ ಅಂತಂದರೆ ಅವರು ಒಂಥರ ಶಾಪ ಹಾಕ್ತಾರೆ ಅನ್ನೋ ಅಂಥದ್ದು ಹೇಳ್ತಾರೆ ಹಳ್ಳಿಗಳ ಕಡೆ. ಸೊ ಹಾಗಾಗಿ ನಾವು ಅವ್ರಿಗೇನು ಕೇಳಿದ್ರು ಅದನ್ನೆಲ್ಲ ನಾವು ತಂದಿದ್ವಿ. ಇನ್ನು ಶಂಕು ಪೂಜೆನ ಯಾವ ರೀತಿ ಮಾಡೋದು ಅಂತಂದರೆ, ನಾವೇನು ತಟ್ಟೆ ತಂದಿರ್ತೀವಿ ಅದ್ರ ಮೇಲೆ ಶಂಕುನ ಇಟ್ಟು ನಾವು ಶಿವರಾತ್ರಿ ಹಬ್ಬಕ್ಕೆ ಶಿವಲಿಂಗಕ್ಕೆ ಏನೇನು ಅಭಿಷೇಕ ಮಾಡ್ತೀವಿ ಅದೇ ಥರ ಹಾಲು, ಮೊಸರು, ತುಪ್ಪ, ಗೋಮೂತ್ರ, ಜೇನುತುಪ್ಪ, ಶ್ರೀಗಂಧ, ಅರಿಶಿನ, ಕುಂಕುಮ, ವಿಭೂತಿ ಈ ಥರ ಎಲ್ಲವನ್ನು ಹಾಕಿ ನಾವು ಅಭಿಷೇಕವನ್ನು ಮಾಡಿ ಆನಂತರ ಪೂಜೆ ಮಾಡಿ ಒಂದು ಹಸಿರು ಬಟ್ಟೆಯನ್ನು ಅದ್ರ ಮೇಲ್ಗಡೆ ಹಾಕಿ ಹಸಿ ನೂಲಿನಿಂದ ಅದನ್ನು ಮನೆ ತುಂಬ ಮಂಡಲ ಥರ ಹಾಕ್ತಾರೆ. ಆನಂತರ ಅದನ್ನು ನಾವು ಏನು ಅಂಡೆ ತಂದಿರ್ತೀವಿ ಅದ್ರ ಒಳಗಡೆ ಹಾಕಿ ಅಂಡೆ ತುಂಬ ಅಕ್ಕಿನ ತುಂಬಿಸಿ ಆಮೇಲೆ 5 ಜನರು ಮುಷ್ಟಿಯಿಂದ 5 ಬಾರಿ ಅಕ್ಕಿನ ಅಂಡೆ ಒಳಗಡೆ ಹಾಕಬೇಕು. ಆ ಅಂಡೆ ತುಂಬ ಅಕ್ಕಿನ ಹಾಕಿ ಅಕ್ಕಿ ಕೆಳಗಡೆ ಚೆಲ್ಲಬೇಕು. ಅಲ್ಲಿವರೆಗೂ ನಾವು ಅಕ್ಕಿನ ಹಾಕಬೇಕು. ಆನಂತರ ಅದನ್ನು ತೆಗೆದುಕೊಂಡು ಗೋಡೆ ಒಳಗಡೆ ಹಾಕ್ತಾರೆ. ಹಾಗೆ ಇಟ್ಟಿಗೆಯಿಂದ ಅದನ್ನು ಮುಚ್ಚಿಬಿಡ್ತಾರೆ. ಪೂಜೆ ಮಾಡುವಾಗ ಬಿಟ್ಟು ಅದನ್ನು ನೆಕ್ಸ್ಟ್ ಡೇಯಿಂದನೇ ಹೊರಗಿನವರು ಯಾರಿರ್ತಾರೆ ಅವ್ರು ಯಾರೂ ಅದನ್ನು ನೋಡಬಾರ್ದು. ಹಾಗೆಯೇ ಅದರ ಮುಂದೆ ದೀಪವನ್ನು ಕೂಡ ಹಚ್ಚುತ್ತಾರೆ. 48 ದಿನಗಳ ಕಾಲ ಆ ದೀಪಕ್ಕೆ ನಾವು ಪೂಜೆಯನ್ನು ಮಾಡಬೇಕು. ದೀಪ ಹಾರದೇ ಇರೋ ಥರ ನೋಡ್ಕೋಬೇಕು. ಇದನ್ನು ಮಾಡೋದ್ರಿಂದ ಮನೆ ಅಭಿವೃದ್ಧಿ ಆಗುತ್ತೆ. ಹಾಗೆಯೇ ನಮ್ಮ ಮನೆಗೆ ಶ್ರೀರಕ್ಷೆ ಇದ್ದ ಹಾಗೆ ಇದು. ಇದಿಷ್ಟು ಪೂಜೆ ಮಾಡಿದ್ರೆ ಇಲ್ಲಿಗೆ ಶಂಕು ಪೂಜೆ ಏನಿರುತ್ತೆ, ಶಂಕು ಸ್ಥಾಪನೆ ಅದು ಸಮಾಪ್ತಿ ಆಗುತ್ತೆ. ಇದಿಷ್ಟು ಈ ಪೂಜೆಯ ವಿಧಿವಿಧಾನಗಳು. ಈ ಪೂಜೆ ಮುಗಿಯುವಷ್ಟರಲ್ಲಿ ಆಲ್ಮೋಸ್ಟ್ 6:30ನೇ ಆಗಿತ್ತು. ಆನಂತರ ಏನು ಗಣಪತಿ ಹೋಮ ಇದೆ ಅದು ಸ್ಟಾರ್ಟ್ ಆಗುತ್ತೆ.
ನೆಕ್ಸ್ಟು ಗಣಪತಿ ಹೋಮ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಮೊದಲನೇದಾಗಿ 5 ಜನ ಮುತ್ತೈದರಿಗೆ ಅರಿಶಿನ ಕುಂಕುಮವನ್ನು ಕೊಡಿ ಅಂತ ಹೇಳಿದರು. ಹಾಗಾಗಿ ಅದನ್ನು ಕೊಡ್ತಾ ಇದ್ದೀನಿ. ಇದೆಲ್ಲ ಪೂಜೆ ನಡೆಯುವಾಗ ಜಸ್ಟ್ ಫ್ಯಾಮಿಲಿ ಅಷ್ಟೇ, ಇನ್ಯಾರೂ ಇರಲಿಲ್ಲ. ಯಾಕಂತಂದರೆ ಬೆಳಿಗ್ಗೆ 4:30ಯಿಂದನೇ ಪೂಜೆ ಸ್ಟಾರ್ಟ್ ಆಗಿರೋದ್ರಿಂದ 8 o'clock ತನಕನೂ ಇರುತ್ತೆ. ಅಷ್ಟು ಬೆಳಗ್ಗೆನೇ ಯಾರೂ ಬರೋದಿಲ್ಲ ಅಂತ ಹೇಳಿ ಜಸ್ಟ್ ಫ್ಯಾಮಿಲಿಯವರಷ್ಟೇ ಇದ್ದಿದ್ದು. ನನ್ನ ಸಿಸ್ಟರ್ಸ್ ಕೂಡ ಇದ್ದರು. ಅವರು ಬೇಗ ಬಂದು ಇದ್ದಿದ್ದರಿಂದ ಇವಾಗ ಹೋಮ ನಡೆಯೋ ಟೈಮಲ್ಲಿ ಅವರು ರೆಡಿ ಆಗೋದಕ್ಕೆ ಅಂತ ಹೇಳಿ ಹಳೆ ಮನೆಗೆ ಹೊರ್ಟೋಗಿದ್ರು. ಒಂದು ಅವ್ರು ಯಾರೂ ವಿಡಿಯೋ ಮಾಡೋದಕ್ಕೆ ಇರಲಿಲ್ಲ. ಹಾಗೆಯೇ ಆ ಒಂದು ಖುಷಿ ವಿಚಾರ ಏನು ಅಂತಂದರೆ, ಅಷ್ಟರಲ್ಲಿ ನನ್ನ ಮಗ ಎದ್ದಿದ್ದ. ಒಂದು 7 o'clockಗೆ ಹಾಗೆ ಎದ್ದು ಅಜ್ಜಿ ಅವನನ್ನು ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಬಂದರು. ಅವನಿಗೆ ಬೇರೆ ಯಾವುದೇ ಪೂಜೆಗೆ ಇರಲಿಲ್ಲ, ಜಸ್ಟ್ ಕೊನೆಯಲ್ಲಿ ಹೋಮ ಒಂದಕ್ಕೆ ಇದ್ದ ಅವನು. ಆ ಟೈಮಲ್ಲಿ ಕರ್ಕೊಂಡು ಬಂದರು ಅಜ್ಜಿ ಅವನಿಗೆ. ಅದೊಂದು ಖುಷಿ ನನಗೆ. ಪಾಪು ಏನೋ ಬಂದ. ನೈಟು ಪೂಜೆ ಅಥವಾ ಹೋಮ ಎಲ್ಲದಕ್ಕೂ ಮುದ್ದು ಮುದ್ದಾಗಿ ಕೂತ್ಕೊಂಡು ಹೇಳಿದ್ದೆಲ್ಲ ಮಾಡ್ತಿದ್ದ. ಬಟ್ ಇವಾಗ ಅವನಿಗೆ ಸ್ವಲ್ಪ ಮಾರ್ನಿಂಗ್ ಆಗಿರೋದ್ರಿಂದ ಸ್ವಲ್ಪ ಬೇಗ ಎದ್ದಿರೋದ್ರಿಂದ ನಿದ್ರೆ ಮೂಡಲ್ಲೇ ಇದ್ದ ಅವನು. ಸೊ ಹಾಗಾಗಿ ನನ್ನ ತೊಡೆ ಮೇಲೆ ಕೂತ್ಕೊಂಡು ಹಾಗೆ ಕಣ್ಣು ಮುಚ್ಕೋತಿದ್ದ. ಸ್ವಲ್ಪ ಇನ್ನೂ ಅಷ್ಟು ನಿದ್ರೆ ಅವನಿಗೆ ಕಳೆದಿರಲಿಲ್ಲ. ಹಾಗಾಗಿ ಹೊಗೆ ಬೇರೆ ಸ್ವಲ್ಪ ಇದ್ದಿದ್ರಿಂದ ಹಾಗೆ ಅಲ್ಲೇ ಮಲ್ಕೊಬಿಟ್ಟಿದ್ದ ಅವನು. ಪೂಜೆ ಮುಗಿಯೋವರೆಗೂ ಕೂಡ ಹಾಗೇ ಕೂತಿದ್ದ, ಎದೇಳೂ ಇಲ್ಲ, ಬೇರೆ ಯಾರ ಹತ್ರ ಕೂಡ ಹೋಗ್ಲೂ ಇಲ್ಲ ಅವನು. ಫೋಟೋ ತೆಗೆಯೋದಕ್ಕೆ ಅಥವಾ ವಿಡಿಯೋ ಮಾಡೋದಕ್ಕೆ ಸಿಸ್ಟರ್ಸ್ ಯಾರೂ ಇರಲಿಲ್ಲ. ಅಮ್ಮನಿಗೆ ಅಷ್ಟು ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಆ ಫೋಟೋಗ್ರಾಫರ್ ಏನಿದ್ರು ಅವ್ರಿಗೆ ಕೊಟ್ಟಿದ್ದೆ ನಾನು, ನನ್ನ ಮೊಬೈಲಲ್ಲಿ ವಿಡಿಯೋ ಮಾಡಿಕೊಡಿ ಅಂತ ಹೇಳಿ. ಸೊ ಅವರು ಸ್ಲೋ ಮೋಷನಲ್ಲಿ ಹೋಮ ಬರೋ ಥರ ಎಲ್ಲ ವಿಡಿಯೋ ಎಲ್ಲ ಮಾಡ್ತಾಯಿದ್ರು. ಸೊ ಹಾಗಾಗಿ ಈ ಒಂದು ಕ್ಲಿಪ್ಪಿಂಗ್ ಕೂಡ ಅವರೇ ಮಾಡಿಕೊಟ್ಟಿದ್ದು. ತುಂಬಾ ಸ್ಲೋವಾಗಿ ಆ ಹೋಮ ಬರ್ತಿದೆ ಅನ್ನೋ ಥರ. ಹೋಮ ಎಲ್ಲ ಮುಗಿಯೋಷ್ಟರಲ್ಲಿ 8 o'clock ಆಗಿಬಿಡ್ತು. ಆಮೇಲೆ ಸತ್ಯನಾರಾಯಣ ಪೂಜೆಗೆ ಒಂದು 9:15 ಆ ರೀತಿ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ 1 ಅವರು ನಿಮಗೆ ಟೈಮ್ ಇರುತ್ತೆ ಆ ಟಿಫನ್ ಎಲ್ಲ ಮಾಡೋದಕ್ಕೆ, ಹಾಗೂ ಮತ್ತೆ ರೆಡಿ ಆಗಬೇಕಾದ್ರೆ ಅಂತ ಹೇಳಿ ಪುರೋಹಿತರು ಹೇಳಿದರು. ಸೊ ಆ ಗ್ಯಾಪಲ್ಲಿ ಮತ್ತೆ ತಿಂಡಿ ಎಲ್ಲ ಮುಗಿಸ್ಕೊಂಡು ರೆಡಿ ಆದೆ ನಾನು.
ಸಮುದ್ರಜಾಯತಾ ಸ್ವಾಹ. ಓಂ ಕೇತುಂ ಗಣ್ಣನ್ನ ಕೇತವೇಟೇಶೋ ಮಧ್ಯಾಹ್ನವೇಸುತೆ ಸಮುದ್ರಜಾಯತಾ ಸ್ವಾಹ. ಓಂ ಕೇತುಂ ಗಣ್ಣನ್ನ ಕೇತವೇಟೇಶೋ ಮಧ್ಯಾಹ್ನವೇಸುತೆ ಸಮುದ್ರಜಾಯತಾ ಸ್ವಾಹ. ಓಂ ಚಿತ್ರಾಂಗದಾಯ ವಿದ್ಮಹೇ ಏಕಾದಶಕಾಯ ಧೀಮಹಿ ತನ್ನೋ ಕೇತು ಪ್ರಚೋದಯಾತ್ ಸ್ವಾಹ. ಅಧಿದೇವತಾ ಮೃತ್ಯಾದೇವತಾ ಸಹಿತಾಯ ಅತಃ ಕೇತುಗ್ರಹಾಯ ಸ್ವಾಹ. ಕೇತುಗ್ರಹಾಯ ಇದಂ ನಮಃ. ಯಜಮಾನಸ್ಯ ಜಾತಕರೀತ್ಯೇನ ಆದಿತ್ಯಾದಿ ನವಗ್ರಹ ಸಮಜನಿತ ಏದೋಷ ತದ್ದೋಷಾದಿಃ ಸಕಲ ಪೀಡಾ ಪರಿಹಾರೋ ಅಸ್ತು. ಅತಃ ಯಮಾಮೃತ
ಸ್ವಾಹ.
ಅಮೃತ ಮೃತ್ಯುಂಜಯಾಯ ಇದಂ ನಮಃ. ಯಜಮಾನಸ್ಯ ಗೃಹೇಣ ಸಕಲ ಮೃತ್ಯುಕಂಟಕದೋಷಾದಿ ನಿವಾರಣೋ ಅಸ್ತು. ಅತಃ ಬ್ರಹ್ಮ ವಿಷ್ಣು ಮಹೇಶ್ವರ ಸಪತ್ನ್ಯಾಂಗ ಸಹಿತ ಹೋಮೇ ಹವನೇ ವಿನಿಯೋಗಃ. ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಪ್ರಾರ್ಥನೆ ಮಾಡಿ. ಓಂ ಗೌರೀರ್ ಅತಃ ಬ್ರಹ್ಮದ ಜ್ಞಾನಂ ಪ್ರಣೋ ದೇವಿ ಸರಸ್ವತಿ ವಾಜೇರ್ವಾಜಿನೀಮತೆ ಧೀನಾಮವಿತ್ರವಾಗ್ದೇವ್ಯೈ ಸ್ವಾಹ ಅಂತೇಳಿ ಗ್ರಾಮದೇವಿಯಾದಂತಹ ದುರ್ಗಾ ಪರಮೇಶ್ವರಿಯನ್ನ ಪ್ರಾರ್ಥನೆ ಮಾಡಿ ಆಯ್ತಾ. ಓಂ ಜಾತವೇದತೆ ಸುನರಾಮಸೋಮರಾಜಯತೋ ನಿರಹಾತಿ ವೇದಃ ಸನಃ ಪರಿಷದತ ದುರ್ಗಾಣಿ ವಿಶ್ವೇ ನಾವೇ ವಸಿನ್ನಂ ದುರಿತಾಗ್ನಿಃ ಸ್ವಾಹ.
ಇದು ಇನ್ನೇನು ಹೋಮದ ಪೂರ್ಣಾಹುತಿಯ ಸಮಯ. ಕೊನೆಗೆ ಪೂರ್ಣಾಹುತಿ ಆದರೆ ಹೋಮ ಅಲ್ಲಿಗೆ ಸಮಾಪ್ತಿ ಆಗುತ್ತೆ. ಆ ನಂತರ ಸತ್ಯನಾರಾಯಣ ಪೂಜೆ ಇದೆ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೋತೀನಿ. ಖಂಡಿತವಾಗ್ಲೂ I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Bye bye all.